Frank from Franco TV ಒಬ್ಬ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಟರ್. ಅವನು ಈ ಹಾಂಟೆಡ್ ಪ್ಲೇಸಸ್ಗಳನ್ನು ಇನ್ವೆಸ್ಟಿಗೇಟ್ ಮಾಡ್ತಾನೆ. ಹಾಗೆ ಅದರ ಒಂದು ಕ್ಲಿಪ್ಪಿಂಗ್ಸ್ ಎಲ್ಲ ಇದೆಯಲ್ಲ, ಇನ್ವೆಸ್ಟಿಗೇಷನ್ ಮಾಡೋ ಪ್ರೊಸೆಸ್ ಎಲ್ಲ ಕೂಡ ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಕೂಡ ಅಪ್ಲೋಡ್ ಮಾಡ್ತಾನೆ. ಫ್ರ್ಯಾಂಕ್ ಒಂದ್ಸಲ ಒಂದು ಸ್ಮಶಾನನ ಇನ್ವೆಸ್ಟಿಗೇಟ್ ಮಾಡಬೇಕಂತ ಹೋಗ್ತಾನೆ. ಯಾಕಂದರೆ ಅಲ್ಲಿನ ಜನರು ಆ ಒಂದು ಸ್ಮಶಾನದ ಬಗ್ಗೆ ತುಂಬ ಕತೆಗಳನ್ನು ಹೇಳ್ತಾಯಿದ್ರು. ಯಾವ ಥರ ಕತೆ ಅಂದರೆ, ರಾತ್ರಿ ಹೊತ್ತಲ್ಲಿ ತುಂಬ ವಿಚಿತ್ರ ಸೌಂಡ್ ಬರುತ್ತೆ, ರಾತ್ರಿ ಹೊತ್ತಲ್ಲಿ ಬೇರೆ ಥರ ರಿಚುವಲ್ಸ್ ನಡೆಯುತ್ತೆ, ಹಾಗೆ ಸುತ್ತಮುತ್ತ ಯಾರು ಓಡಾಡಲ್ಲ, ತುಂಬ ಭಯಾನಕವಾಗಿರುತ್ತೆ. ಈ ಥರ ಕತೆಗಳನ್ನು ಅಲ್ಲಿನ ಜನರು ಹೇಳ್ತಾಯಿದ್ರು. ಅದಕ್ಕೋಸ್ಕರ ಫ್ರ್ಯಾಂಕ್ ಅದೇನಿದೆ ನೋಡೇ ಬಿಡೋಣ ಅಂತ ಅಲ್ಲಿಗೆ ಹೋಗಿರ್ತಾನೆ. ಯೂಶ್ವಲಿ ಫ್ರ್ಯಾಂಕ್ ಈ ಮಿಡ್ ನೈಟಲ್ಲಿ ಹೋಗ್ತಾನೆ, ಯಾಕಂದರೆ ಈ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ ಮಿಡ್ ನೈಟಲ್ಲಿ ಜಾಸ್ತಿ ನಡೆಯುತ್ತೆ. ಹಾಗೆ ಸ್ಮಶಾನ ಆಗಿರೋದ್ರಿಂದ ರಾತ್ರಿ ಹೊತ್ತಲ್ಲಿ ಯಾರು ಕೂಡ ಬರಲ್ಲ ಅಂತ ರಾತ್ರಿ ಹೊತ್ತಲ್ಲೇ ಅವನು ಸ್ಮಶಾನವನ್ನು ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಹೋಗಿರ್ತಾನೆ.
Is that outside? No, that's definitely inside, I think. Hold on, let me get closer. Okay, so I can see some light on the other side of the graveyard. It's kind of far back there, though. I think it's coming from the corner wall. I don't know if they're visiting someone or what. What? I'm gonna Alright, I'm now recording off of another camera. One. There's about like 4 people or 5 people over there.
ನಾವು ನೋಡ್ಬೋದು ಆ ಒಂದು ಸ್ಮಶಾನ ಎಷ್ಟು ದೊಡ್ಡದಾಗಿದೆ ಅಂತ. ಹಾಗೆ ಆ ಒಂದು ಸ್ಮಶಾನದ ಕಾರ್ನರಲ್ಲಿ ಯಾರೋ ಸ್ವಲ್ಪ ಜನ ಒಂದು ರಿಚುವಲ್ಸನ್ನು ಪರ್ಫಾರ್ಮ್ ಮಾಡ್ತಾಯಿದ್ದಾರೆ. ಅವರು ಬ್ಲ್ಯಾಕ್ ಕಲರ್ ಬಟ್ಟೆನ ಹಾಕೊಂಡಿದ್ದಾರೆ, ಹಾಗೆ ಕೆಲವೊಂದು ಮಂತ್ರಸನ್ನು ಚಾಂಟ್ ಮಾಡ್ತಾಯಿದ್ದಾರೆ. ಇದನ್ನು ನೋಡಿದ ಫ್ರ್ಯಾಂಕಿಗೆ ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. ಅವ್ರು ಹೋಗೋ ತನಕ ಅಲ್ಲೇ ವೆಯ್ಟ್ ಮಾಡಿ ಅವ್ರು ಏನು ಮಾಡ್ತಿದ್ದಾರೆ ಅಂತ ನೋಡಬೇಕು ಅಂತ ಒಂದು ಕ್ಯೂರಿಯಾಸಿಟಿ ಅವನಲ್ಲಿ ಬಿಲ್ಡ್ ಆಗುತ್ತೆ. ಅದಕ್ಕೋಸ್ಕರ ಅವನು ಆ ಒಂದು ಸ್ಮಶಾನದ ಹತ್ರ ಬಚ್ಚಿಟ್ಕೊಳ್ತಾನೆ. ಹಾಗೆ ಅವರು ಹೋಗೋ ತನಕ ವೆಯ್ಟ್ ಮಾಡ್ತಾನೆ.
I heard chanting, and they were kind of going on sequence. It looked like they were doing something else there. I don't know if they're visiting. I still don't know if they're visiting. I want to see what they were doing there, but I have to wait till they leave. <gasps> Wait, I got movement over there, I think.
Look, they're leaving. 1, 2, 3, 4. There was 4 people here.
ಈ ವಿಡಿಯೋದಲ್ಲಿ ನಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಅಲ್ಲಿ ಇದ್ದಿದ್ದು 4 ಜನ ಅಂತ. ಹಾಗೆ ಆ 4 ಜನ ಹೋಗಿ ಆದಮೇಲೆ ಫ್ರ್ಯಾಂಕ್ ಅಲ್ಲೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾನೆ, ಯಾಕಂದರೆ ಮತ್ತೆ ಅವರು ವಾಪಸ್ ಬರ್ಬೋದು ಅಂತ.
Fuck. What the hell is that? Oh, I found where the lights were coming from. That looks like a voodoo doll. Sorry if I cut it here. I accidentally pressed the button, but that looks like a voodoo doll. Okay, now I see it. That's a star. Let me see if I move this out of the way. I'm not touching the voodoo doll. That I'm not going to touch. Nope. Stay in the circle. Alright, so I don't know what kind of stuff this is. Oh, look at this.
Frank ಆ ಒಂದು ವಿಡಿಯೋದಲ್ಲಿ ತೋರಿಸ್ತಾನೆ ಅಲ್ಲಿ ಏನಿದೆ ಅಂತ. ನಾವು ನೋಡ್ಬೋದು ಅಲ್ಲೊಂದು ಡಾಲ್ ಇದೆ, ಸರ್ಕಲ್ ಶೇಪಲ್ಲಿ ಕ್ಯಾಂಡಲ್ನ ಪ್ಲೇಸ್ ಮಾಡಿದರು, ಹಾಗೆ ಒಂದು ಲಿಕ್ವಿಡ್ ಕೂಡ ಇತ್ತು, ಸಟ್ಯಾನಿಕ್ ಸಿಂಬಲ್ಸ್ ಇತ್ತು. ಇದನ್ನು ನೋಡಿದ ಕೂಡಲೇ ನಾವು ಹೇಳ್ಬೋದು ಅಲ್ಲಿ ಯಾವುದೋ ಒಂದು ಡಾರ್ಕ್ ರಿಚುವಲ್ಸನ್ನು ಪರ್ಫಾರ್ಮ್ ಮಾಡ್ತಿದ್ರು ಅಂತ. ಇದು ತುಂಬ ಸ್ಕೇರಿ ಮತ್ತು ಕ್ರೀಪಿ ಆಗೋದಿಲ್ಲ ಅಂದರೆ ಅದನ್ನು ಪರ್ಫಾರ್ಮ್ ಮಾಡ್ತಿದ್ದವರು ಮಿಡ್ ನೈಟ್ ಸ್ಮಶಾನದಲ್ಲಿ. ಫ್ರ್ಯಾಂಕ್ ಅವನ ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಅವನಿಗೊಂದು ನಗೋ ಸೌಂಡ್ ಕೇಳುತ್ತೆ. ಅವನು ಅದನ್ನು ಫಾಲೋ ಮಾಡ್ತಾ ಹೋಗ್ತಾನೆ. ಹಾಗೆ ಅವನು ಏನು ಎನ್ಕೌಂಟರ್ ಮಾಡ್ತಾನಲ್ಲ ಅದು ತುಂಬ ಸ್ಕೇರಿ ಆಗಿರುತ್ತೆ.
What the hell is that? Hola? Hola? What was that? Hola?
Holy, I literally saw something peeking out at me right over here. Hola? Hola?
ನೀವು ನೋಡ್ಬೋದು, ಫ್ರ್ಯಾಂಕನ್ನು ಯಾವುದೋ ಒಂದು ಸ್ಪಿರಿಟ್ ವಾಚ್ ಮಾಡ್ತಾ ಇತ್ತು. ಫ್ರ್ಯಾಂಕ್ ಅದನ್ನು ನೋಡಿದ ತಕ್ಷಣ ಅಲ್ಲಿಗೆ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಹಾಗೆ ಅಲ್ಲಿ ಅಕ್ಕಪಕ್ಕ ಎಲ್ಲ ಕಡೆ ಚೆಕ್ ಮಾಡ್ತಾನೆ, ಅವನಿಗೆ ಏನೂ ಕೂಡ ಕಾಣಿಸಲ್ಲ. ಈ ಒಂದು ಎಕ್ಸ್ಪೀರಿಯನ್ಸ್ ಆದಮೇಲೆ ಫ್ರ್ಯಾಂಕಿಗೆ ತುಂಬ ಭಯ ಆಗುತ್ತೆ. ಅದಕ್ಕೆ ಅವನು ಅವನ ಇನ್ವೆಸ್ಟಿಗೇಷನ್ ಅಲ್ಲಿಗೆ ಸ್ಟಾಪ್ ಮಾಡ್ತಾನೆ, ಹಾಗೆ ಮನೆಗೆ ಹೋಗ್ತಾನೆ. ಜಪಾನಲ್ಲಿ ವಾಕಯಾಮ ಅಂತ ಒಂದು ಪ್ಲೇಸ್ ಇದೆ. ಅಲ್ಲಿ ಒಂದು ಟನಲ್ ಇದೆ. ಆ ಒಂದು ಟನಲನ್ನು ಬಿಲ್ಡ್ ಮಾಡಿದ್ದು 1800ರಲ್ಲಿ. ಆ ಒಂದು ಟನಲ್ ಒಂದು ನಾರ್ಮಲ್ ಟನಲ್ ಆಗೇ ಇತ್ತು, ತುಂಬ ವೆಹಿಕಲ್ಸ್ ಕೂಡ ಓಡಾಡ್ತಾ ಇತ್ತು. ಆದರೆ ದಿನ ಕಳೀತಾ ಕಳೀತಾ ಅಲ್ಲಿನ ಆಕ್ಸಿಡೆಂಟ್ಗಳ ಸಂಖ್ಯೆ ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ. ಟನಲ್ ಆದಮೇಲೆ ಆಕ್ಸಿಡೆಂಟ್ ಆಗೋದು ನಾರ್ಮಲ್ ಅಂತ ನೀವು ಹೇಳ್ಬೋದು. ಆದರೆ ತುಂಬ ಸ್ಕೇರಿ ಅನ್ಸೋದೇನೆಂದರೆ ಅಲ್ಲಿ ಆಕ್ಸಿಡೆಂಟ್ ಆದ ಪ್ರತಿಯೊಂದು ವ್ಯಕ್ತಿಗಳು ಹೇಳೋದು ಒಂದೇ ರೀಸನ್. ಅದೇನೆಂದರೆ ಅವರು ವೆಹಿಕಲ್ನ ಡ್ರೈವ್ ಮಾಡ್ತಿರ್ಬೇಕಾದ್ರೆ ಯಾವುದೋ ಒಂದು ವೈಟ್ ಕಲರ್ ಫಿಗರ್ ಅವರ ಗಾಡಿ ಮುಂದೆ ಬರುತ್ತಂತೆ, ಅದರಿಂದ ಅವರ ಒಂದು ಕಂಟ್ರೋಲ್ ತಪ್ಪುತ್ತೆ ಹಾಗೂ ಆಕ್ಸಿಡೆಂಟ್ ಆಗುತ್ತೆ ಅಂತ. ದಿನ ಕಳೀತಾ ಕಳೀತಾ ತುಂಬ ಆಕ್ಸಿಡೆಂಟ್ ಆಗ್ತಾ ಇರುತ್ತೆ ಆ ಒಂದು ಟನಲಲ್ಲಿ. ಅದರಿಂದ ಗೌರ್ಮೆಂಟ್ ಆ ಒಂದು ಟನಲನ್ನು ಕ್ಲೋಸ್ ಮಾಡ್ತಾರೆ. ಇದು ಆ ಒಂದು ಟನಲಿನ ಹಿಸ್ಟ್ರಿ. ಆ ಒಂದು ಟನಲ್ ಹತ್ರ ಟಾಕೂನ್ ಅಂತ ಒಬ್ಬ ವ್ಯಕ್ತಿಯ ಮನೆ ಇರುತ್ತೆ. ಟಾಕೂನಿಗೆ ತುಂಬ ಕ್ಯೂರಿಯಾಸಿಟಿ ಬಿಲ್ಡ್ ಆಗಿರುತ್ತೆ ಈ ಕತೆಗಳನ್ನೆಲ್ಲ ಕೇಳಿ, ಹಾಗೆ ಡೌಟ್ ಕೂಡ ಇರುತ್ತೆ, ನಿಜವಾಗ್ಲೂ ಏನಾದರೂ ಈ ಥರ ಆ್ಯಕ್ಟಿವಿಟೀಸಲ್ಲಿ ನಡೀತಾ ಅಂತ. ಟಾಕೂನಿಗೆ ಒಬ್ಬ ಫ್ರೆಂಡ್ ಇರ್ತಾನೆ, ಅವನ ಹೆಸರು ಟೂರೋ ಅಂತ. ಅವನು ಪ್ಯಾರನಾರ್ಮಲ್ ಇನ್ವೆಸ್ಟಿಗೇಷನ್ನ ಮಾಡ್ತಾ ಇರ್ತಾನೆ. ಹಾಗೆ ಒಂದು ಯೂಟ್ಯೂಬ್ ಚಾನಲ್ ಕೂಡ ಇರುತ್ತೆ, ಬ್ಲ್ಯಾಕ್ ಸ್ಟೋರಿ ಅಂತ. ಟಾಕೂನ್ ಈ ಟನಲ್ ಬಗ್ಗೆ ಟೂರು ಹತ್ರ ಹೇಳ್ತಾನೆ. ಟೂರು ಕೂಡ ಒಪ್ಕೋತಾನೆ ಆ ಒಂದು ಟನಲ್ಗೆ ಹೋಗಿ ಇನ್ವೆಸ್ಟಿಗೇಷನ್ ಮಾಡೋಣ ಅಂತ. ಟಾಕೂನ್ ಹಾಗೆ ಟೂರೋ ಇಬ್ಬರು ಕೂಡ ಟನಲ್ ಒಳಗಡೆ ಹೋಗ್ತಾರೆ. ಹಾಗೆ ಅವರ ಇನ್ವೆಸ್ಟಿಗೇಷನ್ನ ಸ್ಟಾರ್ಟ್ ಮಾಡ್ತಾರೆ. ಸ್ವಲ್ಪ ಹೊತ್ತಾದಮೇಲೆ ಟಾಕೂನಿಗೆ ಭಯ ಆಗುತ್ತೆ, ಯಾಕಂದರೆ ಅವನಿಗೆ ಈ ಪ್ಯಾರಾನಾರ್ಮಲ್ ಇನ್ವೆಸ್ಟಿಗೇಷನ್ ಅಥವಾ ಹಾಂಟೆಡ್ ಪ್ಲೇಸಸ್ಸಿಗೆ ಹೋಗಿ ಅಭ್ಯಾಸ ಇರಲ್ಲ. ಅದಕ್ಕೋಸ್ಕರ ಟಾಕೂನ್ ಏನು ಮಾಡ್ತಾನಂದರೆ ಕಾರ್ ಒಳಗಡೆ ಹೋಗಿ ಕೂತ್ಕೊತಾನೆ. ಟೂರೋ ಒಬ್ಬನೇ ಆ ಒಂದು ಟನಲ್ ಒಳಗಡೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇರ್ತಾನೆ. ಟೂರೋ ಟನಲ್ ಒಳಗಡೆ ಇದ್ದರೂ ಕೂಡ ಟೂರೋಗೆ ಫಸ್ಟ್ ಪ್ಯಾರಾನಾರ್ಮಲ್ ಎಕ್ಸ್ಪೀರಿಯನ್ಸ್ ಆಗಲ್ಲ, ಅದು ಆಗೋದು ಕಾರ್ ಒಳಗಡೆ ಇದ್ದ ಟಾಕೂನಿಗೆ.
たんで買ってきました。まあマスクと帽子やったら顔はわからん。え？
なんか、まあ、マスクと帽子やったら顔はわからん。え、まあ、マスクと帽子やったら顔はわからん。え、
ಟಾಕೂನ್ ಕಾರ್ ಒಳಗಡೆ ಕೂತ್ಕೊಂಡಿರ್ಬೇಕಾದ್ರೆ ಅವನಿಗೆ ಸಾಫ್ಟ್ ಫೀಮೇಲ್ ವಾಯ್ಸ್ ಒಂದು ಕೇಳುತ್ತೆ. ಆ ಒಂದು ಫೀಮೇಲ್ ವಾಯ್ಸ್ ಹೇಳೋದೇನೆಂದರೆ ಕಾಯ್ರೋ ಅಂತ, ಅಂದರೆ ಜಾಪನೀಸಲ್ಲಿ ಮನೆಗೆ ಹೋಗಿ ಅಂತ. ಈ ಒಂದು ವಾಯ್ಸ್ ಕೇಳಿದ ತಕ್ಷಣ ಟಾಕೂನಿಗೆ ತುಂಬ ಭಯ ಆಗುತ್ತೆ. ಆದರೆ ಟೂರೋ ಏನಿದ್ದಾನೆ ಅವನು ಟನಲ್ ಒಳಗಡೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇರ್ತಾನೆ. ಅವನಿಗೆ ಟಾಕೂನಿಗೆ ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಗೊತ್ತಿರಲ್ಲ.
ああ、戻ってきたな。もう終わりか。
ちょっと、やばい。
待ってる？
なんか来よる、なんか来てる。
来た？なんか来た。何何何何何何何？
一旦出よう。
うん。ちょ、早出そう、ほんなら。来い。
ちょっと一旦出よう。
うん。あのな、普通にこっち来やったからもう終わりかと思ってんけどさ。
うん。
何何なんか、音的ななんか出た？
検証してたらさ。
ಟೂರೋ ಆ ಒಂದು ಟನಲ್ ಒಳಗಡೆ ಇನ್ವೆಸ್ಟಿಗೇಟ್ ಮಾಡ್ತಿರ್ಬೇಕಾದ್ರೆ ಟಾಕೂನಿಗೆ ಯಾವ ಥರ ಒಂದು ಫೀಮೇಲ್ ವಾಯ್ಸ್ ಕೇಳಿತ್ತು ಅದೇ ಥರ ವಾಯ್ಸ್ ಇದೆಯಲ್ಲ ಟೂರೋ ಕೂಡ ಕೇಳುತ್ತೆ. ಹಾಗೆ ಅಕ್ಕಪಕ್ಕನೇ ಫುಟ್ ಸ್ಟೆಪ್ಸಿನ ಸೌಂಡ್ ಕೂಡ ಬರುತ್ತೆ. ಇದನ್ನು ಕೇಳಿದ ತಕ್ಷಣ ಟೂರೋ ಫಸ್ಟ್ ಆ ಒಂದು ಟನಲಿಂದ ಹೊರಗಡೆ ಹೋಗ್ತಾನೆ. ಹಾಗೆ ಟಾಕೂನನ್ನು ಕರ್ಕೊಂಡು ಮನೆಗೆ ಹೋಗ್ತಾನೆ. ಆ ಒಂದು ವೀಡಿಯೋದಲ್ಲಿ ನಮಗೆ ಆ ಒಂದು ಫುಟ್ ಸ್ಟೆಪ್ ಸೌಂಡ್ ಇರ್ಬೋದು ಅಥವಾ ಫೀಮೇಲ್ ವಾಯ್ಸ್ ಸೌಂಡ್ ನಮಗೆ ಕರೆಕ್ಟಾಗಿ ಕೇಳಲ್ಲ. ಆದರೆ ಅನ್ನೋಯಿಂಗ್ಲಿ ಟೂರೋ ತುಂಬ ಸ್ಕೇರಿಯಾದ ಒಂದು ಫುಟೇಜನ್ನು ಕ್ಯಾಪ್ಚರ್ ಮಾಡಿರ್ತಾನೆ.
なんか見られてるような気がするんですよ。では次にスピリットボックスを。誰もいませんか？
ನಾವು ನೋಡ್ಬೋದು ಟೂರೋ ಹಿಂದ್ಗಡೆ ಒಂದು ಸ್ಕೇರಿಯಾದ ಸ್ಪಿರಿಟ್ ಇದ್ದ ಫೇಸ್ ನಮಗೆ ಕಾಣುತ್ತೆ. ಹಾಗೆ ಈ ಒಂದು ವಿಡಿಯೋ ನೋಡಿ ಆದಮೇಲೆ ಟಾಕೂನ್ ಮತ್ತು ಟೂರೋಗೆ ಕರೆಕ್ಟಾಗಿ ಕನ್ಕ್ಲೂಷನ್ ಸಿಗುತ್ತೆ, ಯಾಕೆ ಆ ಒಂದು ಟನಲ್ಲಿ ಜಾಸ್ತಿ ಆಕ್ಸಿಡೆಂಟ್ಗಳಾಗ್ತಾಯಿತ್ತು, ಆಕ್ಸಿಡೆಂಟ್ ಆದ ವ್ಯಕ್ತಿಗಳು ಕೊಟ್ಟ ರೀಸನ್ ಸತ್ಯನ ಸುಳ್ಳ, ಎಲ್ಲದಕ್ಕೂ ಕೂಡ ಒಂದು ರೀಸನ್ ಸಿಗುತ್ತೆ, ಒಂದು ಫುಲ್ ಸ್ಟಾಪ್ ಇಟ್ಟಾಗೆ ಆಗುತ್ತೆ.
ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಹಾರರ್ ಹಾಗೂ ಥ್ರಿಲ್ಲಿಂಗ್ ಕಂಟೆಂಟ್ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.